ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಇವತ್ತಿನ ಕಂಪ್ಯೂಟರ್ ಯುಗದಲ್ಲಿ ಅಮಾಯಕರು ಅಂದರೆ ಸಾತ್ವಿಕ ಮನಸ್ಥಿತಿ ಇರ್ತಕ್ಕಂಥವರು ಬದುಕೋದೇ ಕಷ್ಟ ಆಗಿಬಿಟ್ಟಿದೆ. ಜೀವನ ಮಾಡೋದಂತೂ ಬಿಡಿ, ಇನ್ನಷ್ಟು ಕಷ್ಟ ಆಗೋಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರೆ ಅಲ್ಲಿ ಬರೀ ಮೋಸ, ಬರೀ ಮೋಸ ಅಂದರೆ ಮೋಸ. ಅಮಾಯಕರ ವ್ಯವಸ್ಥೆ ಇವತ್ತಿನ ದಿನ ಬಹಳ ಕಷ್ಟ ಆಗೋಗಿದೆ. ಅಣ್ಣ ತಮ್ಮನ್ನು ನಂಬಂಗಿಲ್ಲ, ತಮ್ಮ ಅಣ್ಣನ ನಂಬಂಗಿಲ್ಲ. ಸೊ ಕುಟುಂಬದಲ್ಲಿ ಒಬ್ಬರನ್ನ ಒಬ್ಬರು ನಂಬೋ ಹಾಗೆ ಇಲ್ಲ. ಕುಟುಂಬದಲ್ಲೇ ನಂಬಂಗಿಲ್ಲ ಅಂದರೆ ಹೊರಗಡೆನೂ ಕೂಡ ಅದೇ ವ್ಯವಸ್ಥೆ ಆಗಿರ್ತಕ್ಕಂಥದ್ದು. ಹೀಗೆ ಏನಾಗ್ತಾ ಇದೆ, ಕೆಲವು ಕಾರಣಾಂತರಗಳಿಂದಾಗಿ ಪ್ರತಿಯೊಬ್ಬರು ಅವರವರ ಒಂದು ಅನಿವಾರ್ಯತೆಗಾಗಿರ್ಬೋದು ಅಥವಾ ಅವರ ಒಂದು ಪ್ರೆಸೆಂಟಿನ ವ್ಯವಸ್ಥೆಗಾಗಿರ್ಬೋದು, ಒಬ್ಬರನ್ನ ಒಬ್ಬರು ತುಳಿತಾ ಅಥವಾ ಒಬ್ಬರನ್ನ ಒಬ್ಬರಿಗೆ ಮೋಸ ಮಾಡ್ತಾ, ಒಬ್ಬರನ್ನ ಒಬ್ಬರಿಗೆ ನಂಬಿಕೆ ದ್ರೋಹಕ್ಕೆ ಗುರಿ ಮಾಡ್ತಾ ಇವತ್ತಿನ ದಿನ ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಸಾಮಾನ್ಯವಾಗಿ ನಮಗೆ ಬರ್ತಾರೆ ಕೆಲವೊಂದಷ್ಟು ಜನ, ಗುರುಗಳೇ ನಾನು ತುಂಬಾ ನನ್ನ ಕುಟುಂಬದ ಪ್ರೀತಿ ವಿಶ್ವಾಸದಿಂದ ವಂಚಿತನಾಗ್ಬಿಟ್ಟಿದ್ದೀನಿ, ನಾನು ನನ್ನ ಸ್ನೇಹಿತರನ್ನ ಬಹಳ ನಂಬಿದ್ದೆ, ನನ್ನ ಎಲ್ಲ ಇಷ್ಟ ಕಷ್ಟಗಳನ್ನೆಲ್ಲ ಅವನ ಹತ್ರ ಶೇರ್ ಮಾಡ್ತಾಯಿದ್ದೆ, ಕಡೆಗೆ ನನ್ನ ಎಲ್ಲ ವಿಚಾರಗಳು ನನ್ನಿಂದ ತಿಳ್ಕೊಂಡು ನನಗೆ ಮೋಸ ಮಾಡಿಬಿಟ್ಟ, ನನ್ನ ಭಾವನೆಗಳಿಗೆ ಹರ್ಟ್ ಮಾಡಿಬಿಟ್ಟ, ದುಃಖಗಳನ್ನು ತಂದುಕೊಟ್ಬಿಟ್ಟ, ಈ ಥರದ ಪ್ರಶ್ನೆಗಳು. ಇನ್ನು ಕೆಲವರು ಸಾಮಾನ್ಯವಾಗಿ ನೋಡಿ ಇವತ್ತಿನ ದಿನ ತಂದೆ ತಾಯಿಗಳು ಎಷ್ಟೋ ಮಕ್ಕಳ ಮೇಲೆ ಪ್ರೀತಿ ವಿಶ್ವಾಸ ಬಹಳ ನಂಬಿಕೆಗಳನ್ನು ಇಟ್ಕೊಂಡಿರ್ತಾರೆ. ಸ್ವತಃ ಮಕ್ಕಳುಗಳು ಇವತ್ತು ತಂದೆ ತಾಯಿಗೆ ಮೋಸ ಮಾಡುವಂಥದ್ದು. ಕೆಲವೊಂದು ಸಾರಿ ನೋಡಿದಾಗ ಏನಾಗ್ತದೆ, ತಂದೆ ತಾಯಿಗಳೇ ಮಕ್ಕಳಿಗೂ ಮೋಸ ಮಾಡಿರ್ತಕ್ಕಂಥದ್ದು ಸಹ ಬಂದಿದೆ ನಮ್ಮ ಹತ್ರ ಕೇಸ್ಗಳು. ನೋಡಿ, ಈ ಮೋಸ ಅನ್ನುವಂಥದ್ದು ಇದೆಯಲ್ಲ, ಕರ್ಮ ಸೂಚಕವಾದಂತಹ ಪದ ಆಗಿರ್ತದೆ. ಇವತ್ತು ಯಾರಿಗೆ ಒಬ್ರಿಗೆ ಮೋಸ ಮಾಡಿದ್ರು ನಾಳೆ ದಿನ ಅವ್ರಿಗೆ ಅದಕ್ಕೂ ಡಬಲ್ ಆಗುವಂಥದ್ದು ಸಹಜ, ಅದು ಬೇರೆ ವಿಚಾರ. ಬಟ್ ಆದರೆ ಮೋಸಕ್ಕೆ ಒಳಗಾಗಿರ್ತಕ್ಕಂತಹ ವ್ಯಕ್ತಿಯ ಮನಸ್ಥಿತಿ, ಅವನ ಭಾವನೆ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಸಹಜವಾಗಿ ನೋಡಿ, ಇವತ್ತಿನ ದಿನ ಸ್ವಂತದವರು ಅನ್ನುವಂಥದ್ದು ಕೂಡ ನಂಬೋ ಹಾಗಿಲ್ಲ, ಆ ಥರದ ಪರಿಸ್ಥಿತಿ. ನೋಡಿ, ಕೆಲವೊಂದು ಬಾರಿ ಏನಾಗ್ತದೆ, ಬಹಳ ಆತ್ಮೀಯ ಅಥವಾ ಬಹಳ ದಿನದಿಂದ ನಮ್ಮ ಹತ್ರನೇ ಕೆಲಸ ಮಾಡ್ಕೊಂಡಿದ್ದಾರೆ, ನಮ್ಮನೇಲೇ ಜೀವನ ಮಾಡ್ತಾ ಇದ್ದಾರೆ, ನಮ್ಮವರೊಟ್ಟಿಗೆ ನಮ್ಮವರಾಗಿ ಬದುಕ್ತಾ ಇದ್ದಾರೆ ಅನ್ನುವಂತಹ ಒಂದು ನಂಬಿಕೆಯನ್ನು ಇಟ್ಟಿರ್ತೀವಿ. ಸಹಜವಾಗಿ ಒಂದು ಅನಿವಾರ್ಯತೆ ಇರ್ತದೆ, 4-5 ದಿನ ನಾವು ಹೊರಗಡೆ ಹೋಗುವಂಥ ಪರಿಸ್ಥಿತಿ, ನಮ್ಮ ವ್ಯವಹಾರಗಳನ್ನೆಲ್ಲ ನೋಡ್ಕೊಳ್ಳಿ ಅಂತ ಬಿಟ್ಟು ಹೋಗ್ತೀರಾ, ಅವ್ರು ಬರೋನಷ್ಟರಲ್ಲಿ ಇವರೇ ಓನರ್ಗಳಾಗ್ಬಿಟ್ಟಿರ್ತಾರೆ, ಬಂದ ಮೇಲೆ ನಿಮ್ಮ ಕೈಗೆ ಏನೂ ಸಿಗೋದಿಲ್ಲ. ಈ ಥರ ಪ್ರಸಂಗಗಳು ಬಹಳ ಆಗಿದೆ. ಜೊತೆಗೆ ಅಕ್ಕಪಕ್ಕದ ಮನೆಯವರು ಅಂತ ಬಹಳ ಆತ್ಮೀಯತೆಯಿಂದ ನೋಡ್ಕೊಳ್ತಾ ಇರ್ತೀರ, ಬಹಳ ನಂಬಿರ್ತೀರ, ಅವ್ರ ಕಷ್ಟಕ್ಕೆ ನೀವು ಆಗ್ತಾ ಇರ್ತೀರ, ನಿಮ್ಮ ಕಷ್ಟಕ್ಕೆ ಅವ್ರು ಆಗ್ತಾ ಇರ್ತಾರೆ. ಕೆಲವೊಂದು ಸಂದರ್ಭ ನೋಡಿ ಹೇಗಾಗ್ತದೆ, ಆ ಒಂದು ಆತ್ಮೀಯತೆ, ಆ ಒಂದು ನಂಬಿಕೆಯನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡ್ಬಿಡ್ತಾರೆ ಅಂದರೆ, ಹೀಗೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ, ನಿಮ್ಮ ಹತ್ರ ಇರುವಂತಹ ಒಂದು ಒಡವೆ ವ್ಯವಹಾರಗಳನ್ನು ಇಸ್ಕೊಳ್ಳೋದು, ಮತ್ತೆ ಕೇಳಿದಾಗ ಅದನ್ನೆಲ್ಲೋ ಅಡಮಾನ ಮಾಡಿಬಿಟ್ಟಿದ್ದೀವಿ, ಕೊಡ್ತೀವಿ, ಈ ರೀತಿಯಾದಂತಹ ವಿಚಾರಗಳು ಮಾಡುವಂಥದ್ದು. ಹೀಗೆ ಅದ್ರ ಜೊತೆಗೆ ಏನಾಗುತ್ತೆ, ಬಹಳ ನಂಬಿಸಿ ನಂಬಿಸಿ ಮೋಸ ಮಾಡುವಂಥದ್ದು. ಸಹಜವಾಗಿ ನೋಡಿ, ಇವತ್ತು ಸಾಮಾಜಿಕ ಜಾಲತಾಣಗಳಾಗಿರ್ಬೋದು, ಕೆಲವೊಂದಷ್ಟು ಕಂಪನಿಗಳಾಗಿರ್ಬೋದು, ಸುಮ್ಮನೆ ಆಸೆ ತೋರಿಸೋದು, ನಿಮ್ಮ ಹಣ ಡಬಲ್ ಮಾಡಿಕೊಟ್ಬಿಡ್ತೀವಿ, ಅಥವಾ ನಿಮ್ಗೆ ಈ ಥರ ಏನೋ ಒಂದು ಆಫರ್ಗಳು ಬಂದುಬಿಟ್ಟಿದೆ ಈ ರೀತಿಲಿ, ಅಥವಾ ಕೆಲವೊಂದಷ್ಟು ಆನ್ಲೈನ್ಗಳಲ್ಲಿ ಹಣವನ್ನು ಅತಿಯಾಗಿ ಆಸೆಗೆ ಏನೋ ಬೇಗ ಮಾಡಿಬಿಡ್ತೀವಿ ಅನ್ನುವಂಥ ಆಸೆಗೆ ದೊಡ್ಡ ಮಟ್ಟದಲ್ಲಿ ಗೆದ್ದುಬಿಡ್ತೀವಿ. ಇವತ್ತು ಎಷ್ಟೋ ಪೇರೆಂಟ್ಸ್ಗಳು ನಮ್ಮ ಹತ್ರ ಬಂದು ಕಣ್ಣೀರು ಇಟ್ಬಿಟ್ಟಿದ್ದಾರೆ, ಗುರುಗಳೇ ಇದ್ದಿದ್ದು ಬ್ಯಾಂಕಲ್ಲಿ ಇದ್ದಿದ್ದು ಹಣ ಎಲ್ಲ ಖಾಲಿ ಗುರುಗಳೇ, ನನ್ನ ಮಗ ಹಿಂಗೆ ಮಾಡಿಬಿಟ್ಟಿದ್ದಾನೆ, ಈ ಒಂದು ಏನೋ ಆನ್ಲೈನ್ ಗೇಮಿಂಗ್ ಅಂದ್ಕೊಂಡು ಹೋಗಿ ದುಡ್ಡೆಲ್ಲ ಕಳ್ಕೊಂಬಿಟ್ಟಿದ್ದಾನೆ, ಅದರಲ್ಲೆಲ್ಲ ಬರೀ ಮೋಸ, ನನ್ನ ಮಗಂಗೆ ಮೋಸ ಆಗೋಗಿದೆ. ಆಮೇಲೆ ಸಹಜವಾಗಿ ಏನಾಗುತ್ತೆ, ಯಾರನ್ನೂ ನಂಬಂಗಿಲ್ಲ. ಇವತ್ತು ಸ್ನೇಹ ಪ್ರೀತಿ ಅಂತ ನಂಬ್ತಾರೆ, ನಂಬಿದ್ದಲ್ಲೆಲ್ಲ ಮೋಸ, ಒಂದು ವ್ಯಾವಹಾರಿಕವಾಗಿ ಮೋಸ, ಎಲ್ಲ ರೀತಿಯಿಂದನೂ ಮೋಸ. ನೋಡಿ, ಈ ರೀತಿಯಾಗಿ ಸಹಜವಾಗಿ ನೀವು ಅತಿಯಾಗಿ ಮೋಸ ದ್ರೋಹಕ್ಕೆ ಒಳಗಾಗಿದ್ದೀರಾ, ಚಿಂತೆ ಮಾಡಬೇಡಿ. ಇನ್ಮೇಲೆ ನೀವು ಈ ರೀತಿಯಾಗಿ ಒಳಗಾಗುವಂಥ ಅವಶ್ಯಕತೆ ಇರೋದಿಲ್ಲ. ಈ ರೀತಿಯಾದಂತಹ ಮೋಸಕ್ಕೆ ಒಳಗಾಗಿದ್ದರೆ ಈ ಒಂದು ತಂತ್ರವನ್ನು ಮಾಡಿ ಸಾಕು, ಖಂಡಿತವಾಗಿ ನಿಮಗೆ ಭಗವಂತ ಒಳ್ಳೇದು ಮಾಡ್ತಾನೆ, ಮತ್ತು ನಿಮಗೆ ಒಂದು ದೈವಿಕ ಬಲ ಅನ್ನೋದು ಸಿಗುತ್ತೆ. ಈ ಮೋಸಗಳಿಂದ ಪದೇ ಪದೇ ಮೋಸ, ಗೊಂದಲಕ್ಕೆ ಅಥವಾ ತೊಂದರೆಗೆ, ನಂಬಿಕೆ ದ್ರೋಹಕ್ಕೆ ಒಳಗಾಗ್ತಿದ್ರೆ ನೀವು ಈ ತಂತ್ರವನ್ನು ಮಾಡಿ ಸಾಕು, ಖಂಡಿತವಾಗಿಯೂ ನಿಮಗೆ ಮೋಸ ಅಂತಕ್ಕಂಥದ್ದಾಗಲ್ಲ, ನಿಮಗೆ ಎಲ್ಲ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ, ಯಾವುದಪ್ಪ ತಂತ್ರ ಅಂತಂದರೆ, ಒಂದು ಬೇವಿನ ಹಲಿಗೆಯನ್ನು ತಗೊಳ್ಳಿ. ಸಾಮಾನ್ಯವಾಗಿ ಬೇವಿನ ಮರ ಅಥವಾ ಬೇವಿನ ಹಲಿಗೆ ಸಿಗ್ತದೆ, ಬೇವಿನ ವಾಸ್ಗಲ್ಗಳೆಲ್ಲ ಸಿಗ್ತದೆ. ಸೊ ಅಲ್ಲಿ ಒಂದು ಸಣ್ಣದಾಗಿ ಅಥವಾ ಒಂದಷ್ಟು ವಿಸ್ತೀರ್ಣ ನಿಮಗೆ ಎಷ್ಟಾಗ್ತದೆ ಅಷ್ಟು ಒಂದು ಸಣ್ಣ ಬೇವಿನ ಹಲಿಗೆಯನ್ನು ತೆಗೆದುಕೊಳ್ಳಿ. ಹಲಿಗೆ ಅಂದರೆ ಹಗ್ಲವಾಗಿರುವಂಥದ್ದು. ಹಲಿಗೆಯನ್ನು ತೆಗೆದುಕೊಂಡು ಆ ಹಲಿಗೆಯಲ್ಲಿ ಗಣಪತಿಯ ಚಿತ್ರವನ್ನು ಬಿಡಿಸ್ಬೇಕು. ಅಂದರೆ ನೀವೇನು ಕೆತ್ತಿಸ್ಬೇಕು ಅಂತ ಏನಲ್ಲ, ಅರ್ಥ ಆಯ್ತಾ? ಯಾವುದಾದ್ರೂ ಒಂದು ಮಸಿಯಿಂದಾಗಿ ನೀವು ಗಣೇಶನ ನಿಮ್ಮ ಒಂದು ರೀತಿಯಲ್ಲಿ, ನಿಮ್ಮ ಕೈಯಲ್ಲಿ, ನಿಮ್ಮ ಜ್ಞಾನದಲ್ಲಿ ಮೂಡುವಂತಹ ವಿನಾಯಕನ ಚಿತ್ರಪಟವನ್ನು ನೀವು ಆ ಒಂದು ಹಲಿಗೆ ಮೇಲೆ ಬಿಡಿಸುವಂಥದ್ದಾಗ್ತದೆ. ಹೀಗೆ ಬಿಡಿಸಿದಂತಹ ಒಂದು ಹಲಿಗೆಯಲ್ಲಿ, ಅರ್ಥ ಆಯ್ತಾ, ಗಣೇಶನನ್ನು ಪೂಜಿಸಬೇಕು. ಭಕ್ತಿಯಿಂದ ಪೂಜೆ ಮಾಡೋದ್ರ ಜೊತೆಗೆ ವಿಶೇಷವಾಗಿ 28 ಬಾರಿ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ 21 ಬಾರಿ ಪಠಿಸಬೇಕು. ನೋಡಿ, ಇಲ್ಲಿ ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಳ್ಳಿ. 28 ಬಾರಿ ಮಂತ್ರವನ್ನು ವಿಶೇಷವಾಗಿ 28 ಬಾರಿ ಪಠನೆಯನ್ನು ಮಾಡಬೇಕು. 28 ಬಾರಿ ಪ್ರತಿನಿತ್ಯ ಪಠನೆಯನ್ನು ಮಾಡಬೇಕು. ಜೊತೆಗೆ ಈ ಹಲಿಗೆಯನ್ನು 21 ದಿನಗಳ ಕಾಲ ಪೂಜೆ ಮಾಡಬೇಕು.
ಸೊ ಹಾಗಾದರೆ ಯಾವುದು ಈ ಮಂತ್ರ ಅಂತಕ್ಕಂಥದ್ದು ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಇದು ಬಹಳ ವಿಶೇಷವಾದಂತಹ ಮಂತ್ರ. ಈ ಮಂತ್ರವನ್ನು ಕರೆಕ್ಟಾಗಿ ನೀವು ಪಠನೆ ಮಾಡಿದ್ದೆ ಆದರೆ ನೀವು ಪದೇ ಪದೇ ಮೋಸಕ್ಕೆ ಒಳಗಾಗೋದಿಲ್ಲ, ದ್ರೋಹಕ್ಕೆ ಒಳಗಾಗೋದಿಲ್ಲ. ಮಂತ್ರ ಸ್ವರೂಪ ಹೀಗಿರ್ತದೆ ನೋಡಿ, ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಓಂ ಅಸ್ಥಿಮುಖಾಯ ಲಂಬೋದರಾಯ ಉಚ್ಚಿಷ್ಟಾಯ ಮಹಾತ್ಮನೆ ಕ್ರೋಂ ಪ್ರೀಂ ಹ್ರೀಂ ಉಚ್ಚಿಷ್ಟಾಯ ಸ್ವಾಹ. ನೋಡಿ, ಮತ್ತೊಂದು ಸಲ ಈ ಮಂತ್ರವನ್ನು ಹೇಳ್ತೀನಿ. ಓಂ ಅಸ್ಥಿಮುಖಾಯ ಲಂಬೋದರಾಯ ಉಚ್ಚಿಷ್ಟಾಯ ಮಹಾತ್ಮನೆ ಕ್ರೋಂ ಪ್ರೀಂ ಹ್ರೀಂ ಉಚ್ಚಿಷ್ಟಾಯ ಸ್ವಾಹ. ಇದು ಮಂತ್ರ ಸ್ವರೂಪವಾಗಿರ್ತದೆ. ಇದನ್ನು ಕರೆಕ್ಟಾಗಿ 21 ಬಾರಿ ಪಠನೆಯನ್ನು ಮಾಡುವಂಥದ್ದು. ಹೀಗೆ ಪಠನೆಯನ್ನು ಮಾಡಿ ವಿನಾಯಕನನ್ನು ನೀವು ಪ್ರಾರ್ಥನೆಯನ್ನು ಮಾಡಿದ್ದೆ ಆದರೆ ಕಡಾಖಂಡಿತವಾಗಿ ನೀವು ಮತ್ತೆ ದ್ರೋಹಕ್ಕೆ ಗುರಿಯಾಗೋದಿಲ್ಲ, ಮೋಸಕ್ಕೆ ಗುರಿಯಾಗಲ್ಲ, ಮತ್ತೆ ನಿಮಗೆ ಯಾರು ಮೋಸ ಮಾಡೋಕ್ಕೂ ಬರೋದಿಲ್ಲ ಅಂತ ಹೇಳ್ತಾ ಈ ಒಂದು ಮಾಹಿತಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ಮಾಹಿತಿಯನ್ನು ಈ ರೀತಿಯಾದಂತಹ ಸಂಕಷ್ಟವನ್ನು ಅನುಭವಿಸ್ತಾ ಇರ್ತಕ್ಕಂತಹ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಬಂಧುವರ್ಗದವ್ರಿಗೆಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ವೈಯಕ್ತಿಕ ಪ್ರಶ್ನೆಗಳು ಅಥವಾ ತೊಂದರೆಗಳನ್ನು ಕೇಳಲಿಕ್ಕೆ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ. ನಾವು ನಿಮಗೆ ನೇರವಾಗಿ ಭೇಟಿಗೂ ಕೂಡ ಲಭ್ಯವಿರುವುದರಿಂದ ನಮ್ಮ ಕಚೇರಿ ಮೈಸೂರಲ್ಲಿ ಇರುವಂಥದ್ದು, ನೇರವಾಗಿ ಸಹ ಬಂದು ಭೇಟಿಯಾಗ್ಬೋದು ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ನಮಸ್ತೆ ವೀಕ್ಷ.